ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮಗೆ ಒಂದು ಆರ್ಡರ್ ಬಂದಿತ್ತು, ಅದನ್ನು ಇವಾಗ ನಾವು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಅದರೊಳಗಡೆ ಏನಿದೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ನನ್ನ ಮಗಳು ಅನ್ಬಾಕ್ಸ್ ಮಾಡ್ತಾಯಿದ್ಲು. ಅವಳಿಗೆ ಸರ್ಪ್ರೈಸ್ ಆಗಿರಲಿ ಅಂತ ನಾನು ಒಂದು ಶೆಟಲ್ ಕ್ಲಾಕ್ ಬುಕ್ ಮಾಡಿದ್ದೆ. ಇವಾಗ ನೋಡಿದ ತಕ್ಷಣ ಅವಳು ಖುಷಿ ಪಡ್ತಾಳೆ. ಸಮ್ಮರ್ ಆಗಿರೋದ್ರಿಂದ ಅವಳು ತುಂಬ ಬೋರ್ ಆಗ್ತಾಯಿದೆ ಅಮ್ಮ, ಎಲ್ಲರೂ ಹೊರಗಡೆ ಹೋಗ್ಬೇಕಮ್ಮ ಅಂತ ಇದ್ಲು. ಹಾಗಾಗಿ ಸ್ವಲ್ಪ ಮನೇಲಿ ಕೆಲಸ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಹೋಗೋಣ ಅಂದ್ಕೊಂಡು ಇವಾಗ ಶೆಟಲ್ ಕ್ಲಾಕ್ ಬುಕ್ ಮಾಡಿದೆ. ಈಗ ತುಂಬ ಖುಷಿ ಪಡ್ತಾಳೆ ನೋಡಿ.
Wow, shuttle bats mom, shuttle bat. Wow mamma, mummy ನಿನ್ನ ಫೇವ್ರೆಟ್ ಕಲರ್ ಅಲ್ವಾ ಇದು? ಹಾ, ಹ್ಮ್ ನೀನು ಮಾತಾಡಮ್ಮ ಏನಾದ್ರು.
ಹೌದು,
ಚೆನ್ನಾಗಿದೆ ಅಮ್ಮ. ಇದಾದ್ಮೇಲೆ ಇನ್ನು ಬಾಕ್ಸ್ ಒಳಗಡೆ ಏನೋ ಇದಂಗಿದೆ. ಓ ಓ ಅಮ್ಮ, ಏನಿದು ಏನಿದು?
ಬ್ಯಾಟ್ಗೆ ಕವರು.
ಇನ್ನು ಒಳಗಡೆ ಏನೋ ಇದೆ ಅಮ್ಮ. ಇನ್ನು ಒಳಗಡೆ ಅಂತೂ ಕೈ ಹಾಕಕ್ಕಾಗಲ್ಲ. ನೋಡೋಣ ಇದು. ಓ, ಕಾಕ್ಸ್ ಇದು ಇಷ್ಟೇ ಹೊರಗಡೆ ಇರೋದು. ಸೊ ನೋಡಿ, ಇದಿಷ್ಟು ಐಟಮ್ಸ್ ಕೊಟ್ಟಿದ್ದಾರೆ ನೋಡಿ. ಶಟಲ್ ಬ್ಯಾಟ್ಸು ಮತ್ತೆ ಅಮ್ಮ
ಅಮ್ಮ ಇದೇನಂತ ಕೇಳ್ತಾ ಇದ್ಲು. ಇದು ನೆಟ್ಟು ಮಗಳೇ ಅಂದೆ.
ನೋಡ್ಬೇಕು. ವಾವ್, ಫೆದರ್ ಕೊಟ್ಟಿದ್ದಾರೆ. ಫೆದರ್ದು ತುಂಬಾನೇ ಅಸಮ್ ಆಗಿದೆ. ಒಂದ್ಸಲ ಟೆಸ್ಟ್ ಮಾಡಿ ನೋಡೋಣ. ಓಕೆ, ನೀಟಾಗಿ ಆಡುತ್ತೆ, ಚೆನ್ನಾಗಿದೆ ಕೂಡ. ಬ್ಯಾಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಓಕೆ, ಸೊ ಫ್ರೆಂಡ್ಸ್, ಇವಾಗ ನಾನು ಶಟಲ್ ಕಾಕ್ ಆಡೋಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾವು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನನಗೆ ಸಂಜೆ ಸ್ನ್ಯಾಕ್ಸ್ಗಂತ ನಾನು cucumber slice ಕೇಳಿದ್ದೀನಿ. ಇವಾಗ ನಾನು ಶಟಲ್ ಕಾಕ್ ಆಡೋಕ್ಕೆ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಬರತಂಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾನು ಬಂದ ಮೇಲೆ ಈ ವಿಡಿಯೋನ ನಮ್ಮಮ್ಮ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ರೆಸಿಪಿನ ನೋಡೋಣ ಬನ್ನಿ.
ನನ್ನ ಮಗಳು ಅನ್ಬಾಕ್ಸ್ ಮಾಡಿ ಇವಾಗ ಸೆಟ್ ಕ್ಲಾಕ್ ಬಂದಿತ್ತು, ಅದನ್ನು ತಗೊಂಡು ಇವಾಗ ಫ್ರೆಂಡ್ ಜೊತೆ ಆಟ ಆಡೋಕೆ ಹೋಗಿದ್ದಾಳೆ. ಮತ್ತು ಬರೋ ತನಕ ಸೌತೆಕಾಯಿ ಸ್ಲೈಸ್ ಮಾಡಿರಮ್ಮ ಅಂತ ಅಂದ್ಲು. ಬನ್ನಿ ಇವಾಗ ಅವಳು ಬರೋ ತನಕ ರೆಡಿ ಮಾಡೋಣ. ಫ್ರೆಂಡ್ಸ್ ಬನ್ನಿ, ಇವಾಗ ಮೊದಲಿಗೆ ಕ್ಯಾರೆಟ್ನ ನೀಟಾಗಿ ಕಟ್ ಮಾಡಿಬಿಟ್ಟು ಹುರಿದಿಟ್ಕೊಳ್ಳೋಣ ಇದನ್ನು. ಸೌತೆಕಾಯಿ ಯಾವಾಗಲೂ ಎಳ್ಸಾಗಿದ್ರೆ ಚೆನ್ನಾಗಿರುತ್ತೆ ತುಂಬಾ. ಇವಾಗ ಇದನ್ನು ಸ್ವಲ್ಪ ವಾಶ್ ಮಾಡ್ಕೊಬಿಡೋಣ. ಇದನ್ನು ಸ್ವಲ್ಪ ಸಿಪ್ಪೆ ತೆಗೆಯೋಣ. ಇವಾಗ ಇದನ್ನು ಕ್ಯಾರೆಟ್ನ ಇದನ್ನು ವಾಶ್ ಮಾಡಿಟ್ಕೊಂಡು ಇದೆಲ್ಲ ಹಸಿ ಹಸಿಯಾಗಿ ತಿನ್ನೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿರ್ತೀವಿ, ಹಾಗೆಯೇ ಡೈಜೆಷನ್ ಚೆನ್ನಾಗಾಗುತ್ತೆ. ಅದರಲ್ಲೂ ಮಕ್ಕಳಿಗೆ ಕ್ಯಾರೆಟ್ ಕೊಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನೋಡಿ ಇವಾಗ ಸೌತೆಕಾಯಿನ ಚಿಕ್ಕ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ.
ತುಂಬ ತೆಳು ಮಾಡಬಾರ್ದು, ಮೀಡಿಯಮ್ ಆಗಿರಬೇಕು. ಎಳ್ಸಿದ್ರೆ ಸೌಂದಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಲ್ತಿರೋ ತೊಗೋಬಾರ್ದು. ನೋಡಿ ಹೇಗೆ ಬಂದಿದೆ ಅಂತ. ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಬಿಡೋಣ.
ನನ್ನ ಫ್ರೆಂಡ್ಸ್ ಜೊತೆ ಶಟಲ್ ಕಾಕ್ ಆಡೋಕ್ಕೆ ಹೋಗಿದ್ದೆ. ನಾನು ನಮ್ಮ ಅಮ್ಮಂಗೆ ಹೋಗೋಕ್ಕಿಂತ ಮುಂಚೆ ಅಮ್ಮ ತ cucumber slice ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ನಮ್ಮಮ್ಮ ಬರೋ ತನಕ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಸೊ cucumber slice ನ ಹೇಗೆ ಮಾಡೋದು ಅಂತ ಅವರು ತೋರಿಸ್ತಾರೆ, ನೋಡೋಣ ಬನ್ನಿ, ಮತ್ತು ಟೇಸ್ಟ್ ಕೂಡ ಮಾಡೋಣ.
ಅದು ಐಟಮ್ ಬಿಡು.
ಸೊ ಫಸ್ಟು ಬೇಕಾಗಿರೋದು ಕಡಲೆಪುರಿ. ಕಡಲೆಪುರಿಗೆ ನೀವು ಬೂಂದಿನ ಮಿಕ್ಸ್ ಮಾ ಮಿಕ್ಸ್ ಮಾಡಲಿಲ್ಲ ಅಂದ್ರೂ ನಡೆಯುತ್ತೆ. ನಾವಿಲ್ಲಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದೀವಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್. ಅಮ್ಮ ಎಷ್ಟು ತುರಿದಿದ್ದೀರಾ?
ಒಂದು ಕ್ಯಾರೆಟ್ ಅಷ್ಟೇ,
ಒಂದು ಕ್ಯಾರೆಟ್ ತುರ್ಕೊಳ್ಳಿ, ಚಿಕ್ಕದ ದೊಡ್ಡದ.
ಮೀಡಿಯಮ್ ಸೈಜು
ಮತ್ತು ಕಡಲೆ ಬೀಜನ ಹುರ್ಕೊಂಡು ಈ ರೀತಿ ತುಂಡು ತುಂಡು ಮಾಡ್ಕೋಬೇಕು. ಆಮೇಲೆ ಟೊಮ್ಯಾಟೊ ಒಂದು ಅರ್ಧನಮ್ಮ, ಒಂದು ಟೊಮ್ಯಾಟೊ.
ಒಂದು.
ನೆಕ್ಸ್ಟು ಆನಿಯನ್ ಒನ್ ಒಂದು ಆನಿಯನ್ನ ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ಸಲ್ಲಿ ಚಾಪ್ ಮಾಡಿದ್ದಾರೆ.
ಹ್ಞೂ
Next salt and pepper, salt and pepper powder.
ಕುಡಿ ಕೊಡು ಮಗಳೇ.
ನಾನು ನಮ್ಮಮ್ಮ ನನ್ನ ನಮ್ಮಮ್ಮ ರೆಡಿ ಮಾಡೋಕ್ಕಿಂತ ಮುಂಚೆನೇ ಎರಡು ತಿನ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ನಮ್ಮಮ್ಮ ಬೈತಾ ಇದ್ದಾರೆ ನನಗೆ.
ಇವಾಗ ಕ್ಯಾ ಪೆಪ್ಪರು ಮತ್ತು ಸಾಲ್ಟ್ ಹಾಕಿದ್ದೀನಿ, ಸ್ವಲ್ಪ ಕಡಲೆ ಬೀಜ ಹಾಕಿದ್ದೀನಿ. ಅದಾದಮೇಲೆ
ನಾ ಹೇಳಮ್ಮ. ಆಮೇಲೆ ಕ್ಯಾರೆಟು, ಪೆಪ್ಪರು, ಸಾಲ್ಟು, ಕಡಲೆ ಬೀಜ ಮತ್ತು ಇವಾಗ ಕ್ಯಾರೆಟು. ಇವಾಗ ನಮ್ಮಮ್ಮ ಆನಿಯನ್ ಹಾಕ್ತಾ ಇದ್ದಾರೆ, ಆನಿಯನ್. ನೆಕ್ಸ್ಟ್ ಟೊಮ್ಯಾಟೊ ಹಾಕ್ತಾ ಇದ್ದಾಳೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದಾರೆ.
ಎಲ್ಲ ಹಸಿ ಹಾಕೋದ್ರಿಂದ ಮಕ್ಕಳಿಗೆ ಹೆಲ್ತಿಯಾಗಿರುತ್ತೆ ಮತ್ತು ಡೈಜೆಷನು ಚೆನ್ನಾಗಾಗುತ್ತೆ.
ಡೈಜೆಷನ್ ಸಿಸ್ಟಮ್ಗೆ ಒಳ್ಳೇದಲ್ವಾ ಅಮ್ಮ?
ಹ್ಞೂ ಈ ಥರ ಈ ಬೇಸಿಗೆ ಟೈಮಲ್ಲಿ ಈ ಥರ ಮಾಡಿಕೊಡಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಹೋಗಿ ಕೊಡ್ಸೋದ್ಕಿಂತ ಈ ಥರ ಮನೇಲೇ ಮಾಡಿಕೊಡ್ಬೇಕು. ಮನೇಲೇ ಮಾಡ್ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ನನ್ನ ಮಗಳು ಆಗಲೇ ಮಿಕ್ಸರ್ನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ.
ನಾನು ಬೆಳಗ್ಗೆ ಊಟ ಬೆಳಗ್ಗೆ ನಾನು ಇನ್ನೂ ಊಟ ಮಾಡಿರಲಿಲ್ಲ ಅಂತ ಕಡಲೆಪುರಿ ತಿಂತಾ ಇದ್ದೆ, ಅವಾಗ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ನೀವು ಕಡಲೆಪುರಿಗೆ ಮಿಕ್ಸ್ ಮಾಡ್ಕೊಬಿಡಿ.
ತೊಗೊಂಬಿಡೆ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದೀನಿ. ನನ್ನ ಮಗಳು ಟೇಸ್ಟ್ ಮಾಡ್ತಾಳೆ. ಇದಕ್ಕೆ ಸ್ವಲ್ಪ ಖಾರ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಈ ಬೇಸಿಗೆ ಟೈಮಲ್ಲಿ ಖಾರ ಬೇಡ ಅಂತ ಸ್ವಲ್ಪ ಪೆಪ್ಪರು ಮತ್ತು ಸಾಲ್ಟ್ ಹಾಕಿದ್ದೀನಿ.
ಹೇಳಿದ್ರೆ ಸರಿ.
ನನ್ನ ಮಗಳು ತರಕಾರಿ ತಿನ್ನೋದೇ ಕಡಿಮೆ, ಹಾಗಾಗಿ ಈ ಥರ ಸ್ವಲ್ಪ ತರಕಾರಿ ತಿನ್ನಲಿ, ಹಸಿ ತರಕಾರಿನ ಅಂದ್ಬಿಟ್ಟು ಈ ಥರ ಮಾಡ್ಕೊಡ್ತಾ ಇದ್ದೇನೆ. ಚೆನ್ನಾಗಿದೆ ಮಗಳೇ?
ಹ್ಞೂ ಅಮ್ಮ ಟೇಸ್ಟ್. ನನಗೆ ತರಕಾರಿ ಅಂದರೆ ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ಸೌತೆಕಾಯಿ ಸ್ಲೈಸ್ ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ.
ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲ ತಿನ್ನೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಡೋದ್ರಿಂದ ನಮಗೂ ಮತ್ತು ಮಕ್ಳಿಗೂ ಹೆಲ್ತಿಯಾಗಿರುತ್ತೆ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.